ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಒಳ್ಳೆಯ ಸ್ನೇಹಿತ, ನಮಗೆ ಬೇಕಾದಂತಹ ಒಳ್ಳೆಯ ಸ್ನೇಹಿತ ಯಾವ ಥರ ಇರಬೇಕು ಅಂತ ಅಷ್ಟೇ, ಬೇರೆ ಏನಿಲ್ಲ. ನಾವು ಕಷ್ಟದಲ್ಲಿ ಇರಬೇಕಾದ ಸಂದರ್ಭದಲ್ಲಿ ನಮ್ಮ ಜೊತೆ ಕಷ್ಟದಲ್ಲಿ ನಿಲ್ಲುವಂತಹ ಸ್ನೇಹಿತ ಅವನು ಒಳ್ಳೆಯ ಸ್ನೇಹಿತ. ನಾವು ಅಳುತ್ತಿರುವಂತಹ ಸಂದರ್ಭದಲ್ಲಿ ಅವನು ಬೆನ್ನು ತಟ್ಟಬೇಕು, ಅಳಬೇಡ, ನಿನ್ನ ಜೊತೆ ನಾನಿದ್ದೇನೆ, ಏನು ನಿನ್ನ ಪ್ರಾಬ್ಲಮ್ಮು ಅಂತ ಕೇಳಿ, ನಿನ್ನ ಪ್ರಾಬ್ಲಮ್ ಏನು ಅಂತ ಕೇಳಿ. ಆ ನಂತರ ಮತ್ತೆ ನಮ್ಮ ಕಷ್ಟಗಳಿಗೆ, ನಮ್ಮ ಸುಖಗಳಿಗೆ ಇರುವಂತಹ ಸ್ನೇಹಿತರು. ನಾನು ಯಾಕೆ ಈ ಮಾತು ಹೇಳಲಿಕ್ಕೆ ಇಚ್ಛೆಪಡುತ್ತೇನೆ ಅಂತ ಕೇಳಿದ್ರೆ, ಈ ಮಾತು ಸ್ನೇಹಿತ ಸ್ನೇಹಿತ ಎನ್ನುವಂತಹ ವಿಷಯ ಏನು ಅಂತ ಕೇಳಿದ್ರೆ, ನಮ್ಮ ಅಥವಾ ನಮ್ಮ ದಿನದ ಒಂದು ಚರ್ಯೆ ಇರುತ್ತಲ್ಲ, ನಮ್ಮ ಒಂದು ದಿನದ ಒಂದು ಕಾರ್ಯಕ್ರಮ ಇರುತ್ತಲ್ಲ, ನಾವು ಬೆಳಗಾಗಿ ಎದ್ದು ಮುಖ ತೊಳೆದು ಕೆಲಸಕ್ಕೆ ಹೋಗ್ತಾರೆ, ಶಾಲೆಗೆ ಹೋಗುವವರು ಶಾಲೆಗೆ ಹೋಗ್ತಾರೆ, ಇನ್ನಿತರ ಕೆಲಸಗಳಲ್ಲಿ ಇರುವವರು ಅದರಲ್ಲಿ ಇರ್ತಾರೆ. ಅದರ ನಡುವೆ ನಾವು ಮೊದಲೇ ಒಂದು ಕಡ್ಡಾಯವಾಗಿ ಮಾಡುವಂತಹದ್ದು ಫ್ರೆಂಡ್ಶಿಪ್ ಅಲ್ವಾ? ಎಲ್ಲಿ ಯಾವುದೇ ಸ್ಥಳದಲ್ಲಿ ಪ್ರತಿಯೊಂದು ಮನುಷ್ಯನಿಗೂ ಸಹ ಒಂದಾದ್ರೂ ಫ್ರೆಂಡ್ಸ್ ಇರುತ್ತೆ ಅಲ್ವಾ? ಹೌದು. ಆ ಫ್ರೆಂಡ್ಸ್ ಒಳ್ಳೇದಾದ್ರೆ, ಒಳ್ಳೆಯವನಾದ್ರೆ ನಮಗೆ ಸಾರ್ಥಕ ಆಯಿತು. ಯಾಕೆ ಗೊತ್ತಾ? ನಾನೊಂದು ಕತೆ ಕೇಳಿದ್ದೆ, ಕತೆ ಅಲ್ಲ ಸ್ಟೋರಿ ಅಂತ ಹೇಳ್ಬೋದು. ನಾನೊಂದು ಸ್ಟೋರಿ ಕೇಳಿದ್ದೆ. ಒಂದೇ ತಾಯಿ, ಆ ತಾಯಿಗೊಂದು ಮಗ, ಓಕೆ. ಆ ಮಗನ ತಾಯಿ, ಈ ತಾಯಿ ತೀರ್ಕೊಂಡು ಹೋಗ್ತಾರೆ. ಆ ತಾಯಿ ತೀರ್ಕೊಂಡಂತಹ ಸಂದರ್ಭದಲ್ಲಿ ಅಲ್ಲಿ ಸತ್ತೋದಂತಹ ಅಥವಾ ತೀರ್ಕೊಂಡಂತಹ ಈ ತಾಯಿ ಏನಿದ್ದಾಳೆ, ಆ ತಾಯಿಯ ಎಲ್ಲ ಕರ್ಮಗಳನ್ನು ಅನುಸರಣೆ, ಇದು ಎಲ್ಲ ಕಾರ್ಯಗಳನ್ನು ಮಾಡಬೇಕಾದಂತಹದ್ದು ಈ ಮಗ. ಆ ಸಂದರ್ಭದಲ್ಲಿ ಅವನಿಗೊಂದು ಫೋನ್ ಬರುತ್ತೆ, ಸ್ನೇಹಿತನ ಫೋನ್ ಬರುತ್ತೆ. ಸ್ನೇಹಿತನ ಫೋನ್ ಬಂದ ನಂತರ ಏನಂತ ಬರುತ್ತೆ? ಪೊಲೀಸವರು ಗಾಡಿಯನ್ನು ಇಟ್ಕೊಂಡಿದ್ದಾರೆ, ಈಗೀಗ ವಿಷಯ ಅಂತ ಹೇಳಿ ಹೇಳ್ತಾನೆ. ಆವಾಗ ಈ ತಾಯಿಯ ಮಗನಿದ್ದಾನಲ್ಲ, ಫ್ರೆಂಡಿಗೆ ಉಪಕಾರ ಮಾಡಬೇಕು ಅಂತ ಹೋಗ್ತಾನೆ ಸ್ಟೇಷನ್ಗೆ. ಅಲ್ಲಿ ಮಾತುಕತೆ ಆಗುತ್ತೆ. ಆನಂತರ ಗಾಡಿ ಸಹ ಬಿಡುಗಡೆ ಆಗುತ್ತೆ.
ಹೇಳ್ತಾನೆ, ಏನೋ ಅಷ್ಟು ಅರ್ಜೆಂಟು, ಬಾರೋ ಜಾಲಿ ಮಾಡುವ ಅಂತ ಆ ಸ್ನೇಹಿತ ಹೇಳ್ತಾನೆ. ಏ ಬೇಡ ಕಣೋ, ನನ್ನ ತಾಯಿ ತೀರ್ಕೊಂಡಿದ್ದಾಳೆ, ಹೋಗ್ಬೇಕು. ಅವಾಗ ಹೌದಾ ಕಣೆ, ಹೌದಾ ಕಣೆ, ಹೌದಾ ಕಣೋ ಅಂತ ಹೇಳ್ತಾನೆ. ಆ ನಂತರ ಅಷ್ಟೇ ಕೇಳ್ತಾನೆ. ಆಯ್ತು ನೀವು ಹೋಗು, ನಾ ಬರ್ತೇನೆ ಅಂತ ಹೇಳ್ತಾನೆ. ಆದ್ರೆ ಈ ತಾಯಿಯ ಮಗ ಹೋಗಿ ಅವನ ತಾಯಿಯ ಶವ ಸಂಸ್ಕೃತಿ ಏನಿದೆ ಅದೆಲ್ಲ ಮಾಡಿದ ನಂತರ ಮತ್ತೆ ಇವನ ಆಲೋಚನೆ ಮಾಡ್ತಾನೆ. ಅವತ್ತು ನಡೆದಂತಹ ದಿವಸದ ಒಂದು ಆಲೋಚನೆ ಮಾಡ್ತಾನೆ, ಏನಂತ, ಇವತ್ತು ಹೀಗೆ ಹೀಗೆ ಎಲ್ಲ ಆಯ್ತು, ಆದ್ರೆ ನನ್ನ ಸ್ನೇಹಿತ ನನ್ನ ಜೊತೆ ಬರ್ಲಿಲ್ಲ, ನಾನು ಹೇಳಿದ್ದೇನೆ ಹೇಳಿಲ್ವಾ ಅಂತ ಯೋಚನೆ ಮಾಡ್ತೇನೆ. ಆ ನಂತರ ಹೇಳಿದ್ದೇನೆ, ನಾನು ಹೇಳಿದ್ದೆ ಅಂತ ಯೋಚನೆ ಮಾಡ್ತಾನೆ. ಆವಾಗ ಫೋನ್ ಮಾಡಿ ಕೇಳ್ತಾನೆ, ಯಾಕೋ ನನ್ನ ತಾಯಿ ತೀರ್ಕೊಂಡಂತಹ ಸಂದರ್ಭದಲ್ಲಿ ನೀನು ಬರ್ಲಿಲ್ಲ ಅಂತ ಕೇಳುವಾಗ ಅವನು ಹೇಳ್ತಾನೆ, ಅಲ್ಲ ಕಣೋ, ನನಗೆ ಸ್ವಲ್ಪ ಫ್ರೆಂಡ್ಸ್ ಜೊತೆ ಜಾಲಿ ಮಾಡ್ಲಿಕ್ಕಿತ್ತು ಅಂತ. ಅವನು ಆವಾಗ ಹೇಳ್ತಾನೆ, ನಾನು ಆವಾಗ ಕೂತು ಆಲೋಚನೆ ಮಾಡಿದೆ, ಅವ್ನಿಗೆ ಎಷ್ಟೆಲ್ಲ ಫ್ರೆಂಡ್ಸ್ ಇದ್ರೂ ಸಹ ನನಗೆ ಫೋನ್ ಮಾಡಿ ನನ್ನ ತಾಯಿ ತೀರ್ಕೊಂಡ್ರು ಸಹ ನಾನು ಇವನಿಗೆ ಹೆಲ್ಪ್ ಮಾಡ್ಲಿಕ್ಕೆ ಹೋಗಿ ಆನಂತರ ಇವನು ಆಲೋಚನೆ ಮಾಡ್ತಾರೆ. ಅದಕ್ಕೆ ಹೇಳುವುದು ಅಂತಹ ಜನರು ಸಹ ಇರ್ತಾರೆ ಅಂತ. ಒಳ್ಳೆಯವರನ್ನು ಚೆನ್ನಾಗಿ ಇಟ್ಕೊಳ್ಳಿ, ಕೆಟ್ಟವರನ್ನು ದೂರನೇ ಹಾಕಿ. ನಿಮಗೆ ಗೊತ್ತಾಗುತ್ತೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು, ಕಷ್ಟದಲ್ಲಿ ನಿಲ್ಲುವವರು ಯಾರು ಅಂತ. ಒಳ್ಳೆಯವರು ಕೆಟ್ಟವರು ಅಂತಲ್ಲ ಇಲ್ಲಿ ವಿಷಯ, ಆದರೆ ಕಷ್ಟದ ದಿವಸಗಳಲ್ಲಿ ಯಾರು ನಮ್ಮ ಸ್ನೇಹಿತರು ಒಳ್ಳೆಯ ರೀತಿಯಲ್ಲಿ ಇರ್ತಾರೆ, ನಮ್ಮ ಮನೆಗೆ ಉಪಯೋಗ ಅಥವಾ ನಮಗೆ ಉಪಯೋಗ, ನಾವು ಅವರ ಮನೆಗೆ ಉಪಯೋಗ ಮಾಡುವ ಆ ಥರ ಇದ್ರೆ, ಒಂದು ಫ್ಯಾಮಿಲಿ ಫ್ರೆಂಡ್ಸ್ ಥರ ಇದ್ರೆ ನಮಗೆ ಒಳ್ಳೆಯದು. ಇಷ್ಟೇ ಇವತ್ತಿನ ವಿಡಿಯೋ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.